ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ನನ್ನ ದಿನಾನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾನು ಮನೆಗೆ ಸ್ವಲ್ಪ ದಿನಸಿ ಐಟಮ್ನೆಲ್ಲ ಖಾಲಿ ಆಗಿತ್ತು. ಸೊ ಬಂದು ಇವತ್ತು ಹಸ್ಬೆಂಡ್ ಮನೆಯಲ್ಲೇ ಇದ್ದರು. ಸಂಡೇ ಆಗಿರೋದ್ರಿಂದ ಹೊರಗಡೆನೇ ಹೋಗಿ ನಮಗೆ ಬೇಕಾಗಿರುವಂಥ ಐಟಮ್ಸ್ನೆಲ್ಲ ತೊಗೊಂಬರೋಣ, ಒಂದೇ ಒಂದೇ ಕಡೆ ಸಿಗುತ್ತೆ ಅಂದ್ಬಿಟ್ಟು ಬಂದಿದ್ದೀನಿ. ಸೊ ಮುಂಚೆ ಎಲ್ಲ ಏನು ಮಾಡ್ತಿದ್ದೆ ಅಂದರೆ, ಬೇಕಾಗಿರುವಂಥ ಐಟಮ್ಸ್ನ ನಾನು ಒಂದೊಂದು ಸಲ ಆನ್ಲೈನಲ್ಲಿ ತೊಗೋತಿದ್ದೆ. ಆನ್ಲೈನಲ್ಲಿ ನಮಗೆ ಸ್ವಲ್ಪ ಕಡಿಮೆ ಬೆಲೆಗೂ ಸಿಗುತ್ತೆ. ಸೊ ಒಂದೊಂದು ಸಲ ಆನ್ಲೈನಲ್ಲಿ ತೊಗೊತಿದ್ದೆ, ಒಂದೊಂದು ಸಲ ಈ ರೀತಿ ಬಂದು ತೊಗೊಂಡು ಹೋಗ್ತೀನಿ. ಆ್ಯಂಡ್ ನಾನು ಈ ಒಂದು ಸೂಪರ್ ಮಾರ್ಕೆಟ್ಗೆ ಬರೋದ್ರಿಂದ ಇಲ್ಲಿ ಸಿಗುವಂಥ ಪ್ರಾಡಕ್ಟ್ಸ್, ಯಾವುದೇ ಪ್ರಾಡಕ್ಟ್ಸ್ ಆಗಿರ್ಬೋದು, ಬೇಬಿ ಕೇರ್ ಆಗಿರ್ಬೋದು, ನಮಗೆ ಬೇಕಾಗಿರುವಂಥ ಐಟಮ್ಸ್ ಆಗಿರ್ಬೋದು, ಗ್ರಾಸರೀಸ್ ಆಗಿರ್ಬೋದು, ಎಲ್ಲ ಎಮ್ ಆರ್ ಪಿ ರೇಟ್ಗಿಂತನೂ ಸ್ವಲ್ಪ ಕಡಿಮೆ ಬೆಲೆಗೇ ನಮಗಿಲ್ಲಿ ಕೊಡ್ತಾರೆ. ಸೊ ಅದಕ್ಕೋಸ್ಕರ ನನಗೆ ಇಲ್ಲೇ ಬಂದು ತೊಗೊಂಡೋಗೋಣ ಅಂದ್ಬಿಟ್ಟು ಇಲ್ಲಿಗೆ ಯಾವಾಗ್ಲೂ ಇಲ್ಲೇ ಬರೋದು. ಆ್ಯಂಡ್ ತುಂಬ ದಿನದಿಂದ ನನಗೆ ವ್ಲಾಗು ಕೂಡ ಹಾಕೋದಕ್ಕೆ ಆಗಿರಲಿಲ್ಲ. Because ಮನೇಲಿ ನನಗೆ ನನ್ನ ಮಗಳಿಗೆ ಇಬ್ಬರಿಗೂ ಕೂಡ ಹುಷಾರಿರ್ತಿರ್ಲಿಲ್ಲ. ನಾನಾದರೆ ನಮ್ಮ ಮಗಳು ಶ್ರೇಯಾ, ಶ್ರೇಯಾ ಆದರೆ ನಾನು ಡೈಲಿ ಕಂಟಿನ್ಯೂಸ್ ಆಗಿ ಹಾಸ್ಪಿಟ್ಲಿಗೆ ಹೋಗೋದೇ ಆಗೋಗ್ತಿತ್ತು. ಡೈಲಿ ಒಂದು ದಿನವೂ ಮಿಸ್ ಇಲ್ದಂಗೆ ಕಂಟಿನ್ಯೂಸ್ ಆಗಿ ಫಿಫ್ಟೀನ್ ಡೇಸಿಂದ ನಾವು ಹಾಸ್ಪಿಟ್ಲಿಗೆ ಹೋಗೋದು ಬರೋದು ಹೋಗೋದು ಬರೋದೇ ಆಗ್ತಾಯಿದೆ. ಸೊ ಈಗ ರೀಸೆಂಟಾಗಿ ನಾವು ಮನೆ ಖಾಲಿ ಮಾಡಿದ್ವಿ. ಸೊ ಆ ಮುಂಚೆ ಇರೋ ಮನೆ ವಾತಾವರಣ ಆಗಿರ್ಬೋದು, ಈ ಇಲ್ಲಿರುವಂಥ ವಾತಾವರಣ ಆಗಿರ್ಬೋದು, ತುಂಬಾ ಡಿಫ್ರೆನ್ಸ್ ಇದೆ. ನಾವು ಮುಂಚೆ ಇರೋ ಮನೆಯಲ್ಲಿ ಫ್ರೆಶ್ ವಾತಾವರಣ ಇತ್ತು. ಎಷ್ಟು ಫ್ರೆಶ್ ಅಂದರೆ ಅಕ್ಕಪಕ್ಕ ಎಲ್ಲ ಫುಲ್ ಹೊಲ ಇತ್ತು, ಜಾಸ್ತಿ ಮನೆಗಳಿರಲಿಲ್ಲ. ತುಂಬಾ ಫ್ರೆಶ್ ವಾತಾವರಣ ಇತ್ತು. ಜಾಸ್ತಿ ನಾವು ಹೊರಗಡೆನೂ ಕೂಡ ಬರ್ತಾ ಇರಲಿಲ್ಲ, ಯಾರೂ ನಮ್ಮ ಮನೆಗೆ ಬರ್ತಾ ಇರಲಿಲ್ಲ, ನಾವು ಯಾರ ಮನೆಗೂ ಹೋಗ್ತಾ ಇರಲಿಲ್ಲ, ಮನೆ ಒಳಗಡೆನೇ ಇರ್ತಾಯಿದ್ವಿ. ಹಾಗಾಗಿ ನಮಗೆ ಸ್ವಲ್ಪ ಹೊರಗಡೆ ಒಂದು ಇನ್ಫೆಕ್ಷನ್ಸ್ ಆಗಿರ್ಬೋದು, ಹೊರಗಡೆ ಯಾವುದೇ ವಾತಾವರಣ ಚೇಂಜ್ ಆದರೆ ಬರುವಂಥ ವೈರಲ್ ಇನ್ಫೆಕ್ಷನ್ಸ್ ಯಾವುದೂ ಕೂಡ ನಮ್ಮ ಹತ್ರ ಬರ್ತಾ ಇರಲಿಲ್ಲ. Because ನಾವು ಜಾಸ್ತಿ ಹೊರಗಡೆನೇ ಬರ್ತಾ ಇರಲಿಲ್ಲ. ನಾನು ನನ್ನ ಮ ನನ್ನ ಮಗಳು ಆವಾಗ ಸ್ಕೂಲ್ಗೇನು ಹೋಗ್ತಾ ಇರಲಿಲ್ಲ, ಮನೆಯಲ್ಲೇ ಇರ್ತಿದ್ಲು. ಸೊ ಎನಿ ಟೈಮ್ ನಾನು ನನ್ನ ಮಗಳು ಒಳಗಡೆನೇ ಇರ್ತಾಯಿದ್ವಿ. ಆ್ಯಂಡ್ ಕಿಟಕಿನೂ ಓಪನ್ ಮಾಡಿದ್ರೆ ಕಿಟಕಿಗೆಲ್ಲ ಮಸ್ಕಿಟೋ ನೆಟ್ಟೆಲ್ಲ ಇರ್ತಾಯಿತ್ತು. ನಮ್ಗೆ ಏನೂ ಅಷ್ಟು ಇದಾಗ್ತಾ ಇರಲಿಲ್ಲ. ಬಟ್ ಈ ಹೊಸ ಮನೆಗೆ ಬಂದಮೇಲೆ ಇಲ್ಲಿನ ವಾತಾವರಣ ಫುಲ್ಲು ಚೇಂಜ್. ಒಂದು ಸೊಸೈಟಿಗೆ ಬಂದಿದ್ದೀವಿ, ಇಲ್ಲಿ ತುಂಬ ಜನ ಇರ್ತಾರೆ, ತುಂಬ ಮಕ್ಕಳು ಆ್ಯಂಡ್ ವಾತಾವರಣ ತುಂಬ ಸೊಳ್ಳೆಗಳು. ಇಲ್ಲಿ ಎಷ್ಟು ಸೊಳ್ಳೆ ಅಂದರೆ ಸ್ವಲ್ಪ ಬಾಗಿಲು ತೆಗೆದ್ರೆ ಸಾಕು, ಸ್ವಲ್ಪ ಕಿಟಕಿ ಓಪನ್ ಮಾಡಿದ್ರೆ ಸಾಕು, ಮನೆ ತುಂಬ ಸೊಳ್ಳೆ ಸೇರ್ಕೊಂಡ್ಬಿಡುತ್ತೆ. ಆ್ಯಂಡ್ ನಾವು ಸ್ವಲ್ಪ ಮುಂಚೆನೇ ಯೋಚನೆ ಮಾಡಬೇಕಿತ್ತು ಅಂತ ಅನಿಸುತ್ತೆ. ಈ ಮನೇಲಿ ಸ್ವಲ್ಪ ಗಾಳಿ ಬೆಳಕು ಕಡಿಮೆನೇ. ಸೊ ಅದೊಂದು ತುಂಬಾ ಪ್ರಾಬ್ಲಮ್ ಆಗ್ತಾಯಿದೆ ನಮಗೆ. ಒಳಗಡೆ ಗಾಳಿ ಬೆಳಕನ್ನೋದೇ ಇರೋದಿಲ್ಲ, ಅಷ್ಟು ಒಂಥರ ಸಫೋಕೇಷನ್ ಥರ ಆಗ್ತಾ ಇರುತ್ತೆ ಯಾವಾಗ್ಲೂ. ಇಷ್ಟು ಹೊರ್ಗಡೆ ವಾ ವೆದರ್ ಅಷ್ಟು ಕೋಲ್ಡಾಗಿದ್ರೂ ಒಳಗಡೆ ನಾವು ಫ್ಯಾನ್ ಎನಿ ಟೈಮ್ ಆನಲ್ಲಿ ಇರಲೇಬೇಕು, ಈ ರೀತಿ ಆಗ್ತಾಯಿದೆ. ಮತ್ತು ಬೆಳಕನ್ನೋದೇ ಇರೋದಿಲ್ಲ. ಸೊ ಮನೆಯಲ್ಲಿ ಸ್ವಲ್ಪ ಗಾಳಿ ಬೆಳಕು ಇದ್ದರೆ ನಮ್ಮ ಒಂದು ಆರೋಗ್ಯನೂ ಚೆನ್ನಾಗಿರುತ್ತೆ, ನಮ್ಮ ಒಂದು ಮೂಡ್ ಕೂಡ ಚೆನ್ನಾಗಿರುತ್ತೆ. ಸೊ ಇಲ್ಲಿ ಗಾಳಿ ಬೆಳಕು ಇಲ್ಲದೇ ಇರೋದ್ರಿಂದ ನಮಗೆ ಏನು ಮಾಡೋದಕ್ಕೂ ಮನಸ್ಸಾಗ್ತಾಯಿಲ್ಲ. ಫುಲ್ ಒಂಥರ ಕತ್ತಲೆ ಕತ್ತಲೆ, ಎನಿ ಟೈಮ್ ಲೈಟ್ ಆನಲ್ಲೇ ಇರಬೇಕು, ಫ್ಯಾನು ಕೂಡ ಆನಲ್ಲೇ ಇರಬೇಕು, ಈ ರೀತಿ ಆಗ್ತಾಯಿದೆ. ಸೊ ಇದು ಈ ಒಂದು ವಾತಾವರಣಕ್ಕೆ, ಈ ಒಂದು ಮನೆಗೆ ಅಡ್ಜಸ್ಟ್ ಆಗೋದಕ್ಕೆ ಸ್ವಲ್ಪ ಟೈಮ್ ತೊಗೊಂಡೇ ತೊಗೊಳುತ್ತೆ. ಆ್ಯಂಡ್ ಈ ಮನೆಗೆ ಬಂದಾಗಿಂದ ಇಲ್ಲಿನ ಒಂದು ಒಂದು ವಾತಾವರಣಕ್ಕೆ ನಮಗೆ ಅಡ್ಜಸ್ಟ್ ಆಗೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ ಅಂತ ಅನ್ನಿಸ್ತಾ ಇದೆ. ಆ್ಯಂಡ್ ಈ ಮನೆಗೆ ಬಂದಾಗಿಂದ ನಮಗೆ ಈ ವ ಈ ಒಂದು ಮನೆಗೆ ಸೆಟ್ ಆಗಬೇಕು ಅಂತ ಅನ್ನಿಸ್ತಾನೆ ಇಲ್ಲ, ನಮಗೆ ಸೆಟ್ ಆಗ್ತೀವೋ ಇಲ್ವೋ ಅಂತ ಅನ್ನಿಸ್ತಾ ಇದೆ. ಓಕೆ, ಇನ್ನು ಸ್ವಲ್ಪ ದಿನ ಹೋದರೆ ಸೆಟ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಮನೆಗೆ ಬಂದಾಗಿಂದ ಇಷ್ಟು ಹುಷಾರು ನಾವು ಯಾವತ್ತೂ ತಪ್ಪಿರ್ ತಪ್ಪಿರಲಿಲ್ಲ. ಡೈಲಿ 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 ಸಿಕ್ಕಾಪಟ್ಟೆ ಹುಷಾರಿಲ್ದಂಗೆ ಆಗ್ತಾಯಿದೆ, ಯಾವುದ್ರಲ್ಲೂ ಇಂಟ್ರೆಸ್ಟ್ ಇಲ್ಲ, ಈ ರೀತಿ ಆಗ್ತಾಯಿದೆ. ಸೊ ಡೈಲಿ ಹಾಸ್ಪಿಟ್ಲಿಗೆ ಹೋಗಿ ಹೋಗೋದು, ಇಂಜೆಕ್ಷನ್ಸ್ ತೊಗೊಳ್ಳೋದು, ಆ್ಯಂಡ್ ಡಾಕ್ಟರ್ ಏನೆಲ್ಲ ಟೆಸ್ಟ್ ಹೇಳಿದ್ದಾರೆ ಎಲ್ಲ ಕೂಡ ಮಾಡಿಸಾಗಿದೆ. ಬ್ಲಡ್ ಟೆಸ್ಟ್ ಆಗಿರ್ಬೋದು. ಸೊ ಬ್ಲಡ್ ಟೆಸ್ಟ್ ಎಲ್ಲ ಆದಮೇಲೆ ಬ್ಲಡ್ ಎಲ್ಲ ರಿಪೋರ್ಟ್ಸ್ ಎಲ್ಲ ನಾರ್ಮಲ್ಲೇ ಬಂತು. ಸ್ವಲ್ಪ ನಂದು ಬ್ಲಡ್ ಕಡಿಮೆ ಇದೆ ಅಂತ ಬಂತು ಅಷ್ಟೇ. ಅದಕ್ಕೆ ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಇರ್ತಿರಲಿಲ್ಲ. ಡಾಕ್ಟರ್ ಚೆನ್ನಾಗಿ ಟ್ಯಾಬ್ಲೆಟ್ಸು, ಟಾನಿಕ್ಸ್ ಎಲ್ಲ ಚ ಕೊಟ್ಟಿದ್ದರು. ಎಲ್ಲ ಕರೆಕ್ಟಾಗಿ ತೊಗೊಂಡ್ರು ಕೂಡ ನನಗೆ ಒನ್ ಪರ್ಸೆಂಟ್ ಕೂಡ ಕಡಿಮೆ ಆಗಿದೆ, ನಾನು ಆರಾಮ ಆರಾಮಾಗಿದ್ದೀನಿ ಅಂತಲೇ ಅನ್ನಿಸ್ತಾ ಇರಲಿಲ್ಲ. ಸೊ ಫಿಫ್ಟೀನ್ ಡೇಸಿಂದ ಡೈಲಿ ಕಂಟಿನ್ಯೂಸ್ ಆಗಿ ಹಾಸ್ಪಿಟ್ಲಿಗೆ ಹೋಗೋದು ಬರೋದೇ ಆಗ್ತಾಯಿತ್ತು. ಅದಾದಮೇಲೆ ನನ್ನ ಹಸ್ಬೆಂಡ್ ಕೂಡ ಡಾಕ್ಟ್ರಿಗೆ ಒಂದಿನ ಕಾಲ್ ಮಾಡು ಕೂಡ ಕೇಳಿದ್ರು, ಇನ್ನೂ ಅವಳಿಗೆ ಆರಾಮಂತ ಅನ್ನಿಸ್ತಾ ಇಲ್ಲ, ಹುಷಾರಾಗಿಲ್ಲ ಅವಳಿಗೆ, ಏನು ಮಾಡಬೇಕು ಅಂತ ಎಲ್ಲ ಕೇಳ್ತಾ ಕೇಳಿದಾಗ ಡಾಕ್ಟರ್ ಮತ್ತೆ ಒಂದು ಟೆಸ್ಟನ್ನು ಬರೆದು ಕೊಟ್ಟರು. ಒಂದು ಸಲ ಥೈರಾಯ್ಡ್ನ ಟೆಸ್ಟ್ ಮಾಡಿಸಿ ನೋಡೋಣ, ಈ ರೀತಿ ಥೈರಾಯ್ಡ್ ಏನಾದ್ರು ಇತ್ತಂದ್ರೂ ಕೂಡ ಈ ರೀತಿ ಬಾಡಿ ಪೇಯ್ನ್ ಆಗುತ್ತೆ ಅಂತ. ಸೊ ನೆಕ್ಸ್ಟ್ ಡೇ ನಾವು ಮತ್ತೆ ಹೋಗಿ ಥೈರಾಯ್ಡ್ ಟೆಸ್ಟ್ ಮಾಡಿಸ್ಕೊಂಬಂದ್ವಿ, ಅದು ಕೂಡ ಎಲ್ಲ ನಾರ್ಮಲ್ ಆಗಿತ್ತು. ಅದಾದಮೇಲೆ ನಾನು ಅಂದ್ಕೊಂಡೆ, ಬಿಡು ಇದು ವೆದರ್ಗೆ ಈ ರೀತಿ ಆಗ್ತಾಯಿದೆ. ಆ್ಯಂಡ್ ಕಂಟಿನ್ಯೂಯಸ್ ಆಗಿ ಫಿಫ್ಟೀನ್ ಡೇಸಿಂದ ನಮ್ಮ ಊರಲ್ಲಿ ಬಿಸಿಲು ಅನ್ನೋದೇ ಇರ್ತಿರಲಿಲ್ಲ. ಸೊ ಇದಕ್ಕೆ ಸ್ವಲ್ಪ ನನಗೆ ಹುಷಾರು ತಪ್ಪಿದ್ದೀನಿ ಅಂತ ನಾನೇ ಅಂದ್ಕೊಂಡು ಸಮಾಧಾನ ಮಾಡಿಕೊಂಡು ಇದ್ದೆ. ಅದಾದಮೇಲೆ ಬೇರೆ ಕಡೆಯೂ ಕೂಡ ಹೋಗಿ ನೋಡಿದ್ವಿ, ಬೇರೆ ಹಾಸ್ಪಿಟ್ಲಲ್ಲೂ, ಅಲ್ಲೂ ಕೂಡ ನನಗೆ ಹುಷಾರಂತ ಅನ್ನಿಸ್ಲಿಲ್ಲ. ಸೊ ನೋಡೋಣ ಯಾವಾಗ ಹುಷಾರಾಗುತ್ತೆ ಅಂತ. ಸೊ ಇವಾಗ ಮನೆಗೆ ಬೇಕಾಗಿರುವಂಥ ಐಟಮ್ಸ್ನೆಲ್ಲ ಬಿಲ್ಲಿಂಗ್ ಮಾಡಿಸ್ಕೊಂಡು ಹೊರಟಿದ್ದೀವಿ ಮನೆಗೆ.
ಸೊ ಪ್ರತಿ ಸಲ ಜಾಸ್ತಿ ಆಗ್ತಾಯಿತ್ತು. ಈ ಸಲ ನಾನು ಜಾಸ್ತಿ ಏನು ಅಷ್ಟು ಐಟಮ್ಸ್ ಏನೂ ತೊಗೊಳ್ಳಿಲ್ಲ. ಸುಮ್ಮನೆ ಮೇಯ್ನ್ ಮೇಯ್ನ್ ಏನು ಬೇಕಾಗಿರುತ್ತೋ ಮನೆಗೆ ಅದನ್ನು ಮಾತ್ರ ತೊಗೊಂಡು ಹೊರಟಿದ್ದೀವಿ. ಸೊ ಹಾಗೆ ಇಲ್ಲಿಂದ ನಾವು ಗೋಲ್ಡ್ ಶಾಪ್ಗೆ ಹೋದ್ವಿ. ಸೊ ಗೋಲ್ಡ್ ಶಾಪ್ಗೆ ಯಾಕೆ ಅಂದರೆ ನನ್ನ ಶ್ರೇಯಂಗೆ ನಾನು ಸ್ವಲ್ಪ ಬೆಳ್ಳಿ ರಿಂಗ್ನ ತೊಗೋಬೇಕಿತ್ತು ಕಿವಿಗೆ ಹಾಕೋದಕ್ಕೆ. ಸೊ ರೀಸೆಂಟಾಗಿ ನಾನು ಅವಳಿಗೆ ಕಿವಿಗೆ ಅವಳ ಬರ್ಡೇಗೆ ಗೋಲ್ಡ್ ರಿಂಗ್ನ ಮಾಡಿಸಿದ್ದೆ ಕಿವಿಗೆ ಹಾಕೋದಕ್ಕೆ ಅಂತ. ಹಳೇದು ಇತ್ತು ರಿಂಗ್, ಅದು ಕೆಳಗಡೆದು ಹಿಂಗೆ ಗುಂಡಿ ಎಲ್ಲ ಗುಂಡೆಲ್ಲ ಬರುತ್ತಲ್ವ, ಅದೆಲ್ಲ ಕಳ್ಕೊಂಬಿಟ್ಟಿದ್ಲು ಅವಳು, ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಸೊ ಚೆನ್ನಾಗಿ ಒಂದು ಒಳ್ಳೆ ಡಿಸೈನ್ನ ಮಾಡಿಸ್ಬಿಟ್ಟು ಹಾಕೋಣ ಅಂದ್ಬಿಟ್ಟು ಹಾಕಿದ್ದೆ. ಸೊ ಅದಾದಮೇಲೆ ಇವಾಗ ಸ್ಕೂಲ್ಗೆ ಬೇರೆ ಹೋಗ್ತಾಯಿದ್ದಾಳೆ. ಸ್ಕೂಲಲ್ಲಿ ಟೀಚರ್ಸ್ ಎಲ್ಲ ಹೇಳ್ತಾಯಿದ್ರು ಗೋಲ್ಡ್ ಮಕ್ಕಳಿಗೆ ಗೋಲ್ಡ್ ಹಾಕಿ ಕಳಿಸ್ಬೇಡಿ, ಬೆಳ್ಳಿನೋ ಅಥವಾ ಯಾವುದಾದ್ರು ರೋಲ್ಡ್ ಗೋಲ್ಡು ಹಾಕಿ ಹಾಕಿ ಕಳಿಸಿ ಮಕ್ಕಳಿಗೆ ಚೆನ್ನಾಗಿರುತ್ತೆ, ಗೋಲ್ಡೆಲ್ಲ ಹಾಕಿ ಕಳಿಸ್ಬೇಡಿ, ಚಿಕ್ಕದಾದರೂ ಪರವಾಗಿಲ್ಲ ಗೋಲ್ಡ್ ಒಂಚೂರು ಮೈ ಮೇಲೆ ಹಾಕಿ ಕಳಿಸ್ಬೇಡಿ ಅಂತಲೇ ಹೇಳಿದರು. ಸೊ ಹೌದಲ್ವ, ಯಾಕೆ ನಾವು ಸ್ವಲ್ಪ ಬೇರೆಯೇ ಹಾಕಿ ಕಳ್ಸೋಣ ಅಂದ್ಬಿಟ್ಟು ನಾನು ಬೆಳ್ಳಿನ ಹಾಕಿ ಕಳ್ಸೋಣ ಅಂದ್ಬಿಟ್ಟು ಬೆಳ್ಳಿ ರಿಂಗ್ನ ನಾನು ಸೆಲೆಕ್ಟ್ ಮಾಡ್ಕೊತಾ ಇದ್ದೆ. ಸೊ ನನಗೆ ರೋಲ್ಡ್ ಗೋಲ್ಡೆಲ್ಲ ಹಾಕೋದಕ್ಕೆ ಈ ಚಿಕ್ಕ ವಯಸ್ಸಿಗೆ ನಂಗೆ ಇಷ್ಟ ಆಗ್ತಾಯಿಲ್ಲ. ಸೊ ಒಂದು ಸ್ವಲ್ಪ ದಿನ ಒಂದು ಎಂಟು ವರ್ಷನೋ ಹತ್ತು ವರ್ಷನೋ ಆದಮೇಲೆ ಅವರು ಆಮೇಲೆ ಗೊತ್ತು, ಈಗಿನ ಕಾಲದ ಮಕ್ಕಳು ಗೊತ್ತಲ್ವ, ನಾ ಸ್ಟೈಲಿಶ್ ಆಗಿ ನಮಗೆ ಗೋಲ್ಡ್ ಬೇಡ ಅದು ಬೇಡ ಅಂತ ಕೂತ್ಕೋತಾರೆ. ಸೊ ಅದಕ್ಕೋಸ್ಕರ ಈವಾಗಲೇ ಬೆಳ್ಳಿ ಸ್ವಲ್ಪ ದಿನ ಹಾಕೋಣ ಅಂದ್ಬಿಟ್ಟು ನಾನು ಈ ರಿಂಗ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ತುಂಬ ಚೆನ್ನಾಗಿತ್ತು. ಮುಂಚೆ ನಾನು ಬೇರೆ ಥರ ಸೆಲೆಕ್ಟ್ ಮಾಡ್ಕೊಂಡಿದ್ದೆ, ಅದು ಕೊಂಡಿ ಸ್ವಲ್ಪ ಹಿಂದೆ ದಪ್ಪ ಆಯಿತು, ಮಕ್ಕಳದು ಕಿವಿ ಸ್ವಲ್ಪ ಹೋಲ್ ತುಂಬ ಚಿಕ್ಕದಿರುತ್ತೆ ಅಲ್ವಾ, ಸೊ ಅದು ಸ್ವಲ್ಪ ದಪ್ಪವಾಗಿತ್ತು ಆ್ಯಂಡ್ ಭಾರನೂ ಇತ್ತು. ಬೇಡ ಸ್ವಲ್ಪ ರಿಂಗ್ ಮಕ್ಳಿಗೆ ಹಾಕೋ ಥರನೇ ರಿಂಗಲ್ಲಿ ನೋಡೋಣ ಅಂದ್ಬಿಟ್ಟು ರಿಂಗ್ನ ಸೆಲೆಕ್ಟ್ ಮಾಡಿಟ್ಕೊಂಡೆ. ಸೊ ಅಂಗಡೀಲಿ ಸ್ವಲ್ಪ ಕಾಫಿ ಕೂಡ ಕೊಟ್ಟರು, ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಸೊ ಅದಾದಮೇಲೆ ಅವಳಿಗೆ ನಾನು ಗೋಲ್ಡ್ ರಿಂಗ್ ತೊಗೊಂಡಿದ್ದೆ ಅಲ್ವಾ, ಅದು ನುಲ್ಸೋ ಥರ ತೊಗೊಂಡಿದ್ದೆ, ಹಿಂದೆ ಬಿಚ್ಚೋಕ್ಕಾಗದೇ ಇರೋ ರೀತಿ ನುಲ್ಸ್ಬಿಟ್ಟಿದ್ದೆ. ಸೊ ಇವಾಗ ಅದನ್ನು ನೆಕ್ಸ್ಟ್ ಮುಂದೆ ಇನ್ನು ಯಾವಾಗಲಾದರೂ ಹಾಕ್ಬೋದಾ ಹಾಗೆ ಅಥವಾ ಬೇರೆ ಯಾರಿಗಾದ್ರೂ ಆಗುತ್ತಾ, ನೀಟಾಗಿ ತೆಗೆಸ್ಕೊಳ್ಳೋಣ ಅಂದ್ಬಿಟ್ಟು ಅವ್ರು ಹೇಗೆ ನುಲ್ದಿದ್ರು ಅದೇ ರೀತಿ ನೀಟಾಗಿ ಬಿಚ್ಚಿಸ್ಕೊಂಡು ಇಟ್ಕೊಂಡಿದ್ದೀನಿ, ಕಟ್ ಮಾಡಿಸಿಲ್ಲ. ಅದಾದಮೇಲೆ ಬೆಳ್ಳಿ ರಿಂಗ್ನ ಅಲ್ಲೇ ಹಾಕಿಸ್ತಾ ಇದ್ದೀನಿ. ಮನೇಲಿ ಬಂದರೆ ಅವಳು ಹಾಕಿಸ್ಕೊಳ್ಳೋದಿಲ್ಲ, ಅವ್ರು ಹಾಕ್ತಾಯಿದ್ರೆ ಸುಮ್ಮನೆ ಸೈಲೆಂಟಾಗಿ ಕುತ್ಕೊಂಡು ಹಾಕ್ಕೊತಾಳೆ. ನಾವು ಮನೇಲಿ ಬಂದು ನಾವು ಹಾಕೋದಕ್ಕೆ ಟ್ರೈ ಮಾಡಿದ್ರೆ ಹಾಕ್ಕೊಳ್ಳೋದಿಲ್ಲ ಅವಳು. ಸೊ ಅದಾದಮೇಲೆ ಕಿವಿಗೆ ರಿಂಗೆಲ್ಲ ಹಾಕಿಸ್ಕೊಂಡು ಮನೆಗೆ ಬರೋಷ್ಟರಲ್ಲಿ ನಾನು ಅವಳಿಗೆ ಟಿಫನ್ ಬಾಕ್ಸ್ನ ಆರ್ಡರ್ ಮಾಡಿದ್ದೆ, ಅದು ಕೂಡ ಮನೆಗೆ ಬಂದಿತ್ತು. ಸೊ ನೋಡೋಣ ಹೇಗಿದೆ ಅಂದ್ಬಿಟ್ಟು. ನಾನು ಈ ರೀತಿ ಪಾರ್ಟಿಷನ್ ಇರೋ ಥರ, ಅಂದರೆ ಕಪಾ ಕಂಪಾರ್ಟ್ಮೆಂಟ್ ಇರೋ ರೀತಿ ಬಾಕ್ಸ್ನ ಸರ್ಚ್. ಸೊ ಈ ಬಾಕ್ಸ್ ನನಗೆ ತುಂಬಾ ಇಷ್ಟ ಆಗಿತ್ತು. ಸೊ ಇದನ್ನೇ ನೋಡೋಣ ಹೇಗೆ ಬರುತ್ತೆ ಅಂದ್ಬಿಟ್ಟು. ಸೊ ಅದನ್ನು ಅನ್ಬಾಕ್ಸ್ ಕೂಡ ಮಾಡ್ತಾಯಿದ್ದೀನಿ, ನೋಡ್ಬೋದು.
ಅಷ್ಟೇನು ನನ್ನ ನಾನು ರಿವ್ಯೂ ಎಲ್ಲ ನೋಡಿದಾಗ ಬಾಕ್ಸ್ ತುಂಬಾ ವೆಯ್ಟ್ ಇದೆ, ತುಂಬ ಕ್ವಾಲಿಟಿ ಚೆನ್ನಾಗಿದೆ ಅಂತ ತುಂಬಾ ರಿವ್ಯೂಸ್ ಇತ್ತು. ಅದನ್ನು ನೋಡಿಬಿಟ್ಟು ನಾನು ಇದನ್ನು ತಗೊಂಡಿದ್ದೆ. ಚೆನ್ನಾಗಿಲ್ಲ ಅಂತ ಏನು ಹೇಳ್ತಾ ಇಲ್ಲ, ತುಂಬ ಚೆನ್ನಾಗಿದೆ ಅಂತಲೂ ಹೇಳ್ತಾ ಇಲ್ಲ, ನಾರ್ಮಲ್ ಆಗಿದೆ. ಆ್ಯಂಡ್ ಮಕ್ಕಳಿಗೆ ಇದು ನನಗೆ ಯಾಕೋ ಇದು ಶ್ರೇಯಂಗೆ ಕಂಫರ್ಟಬಲ್ ಇಲ್ಲ ಅಂತ ಅನ್ನಿಸ್ತು. ಯಾಕೆ ಅಂತಂದರೆ ನಾವು ಮೇಲ್ಗಡೆ ಮುಚ್ಚಳೋ ಅಂತ ಮುಚ್ಚೋ ಅಂಥ ಮುಚ್ಚಳ ಇದಕ್ಕೆ ಡೈರೆಕ್ಟು ನಾವು ಒಳಗಡೆ ಕಬ್ ಸ್ಟೀಲ್ದು ಬಾಕ್ಸ್ ಇದೆ ಅಲ್ವಾ, ಅದಕ್ಕೆ ಅಂಟ್ಕೊಂಡ್ಬಿಡುತ್ತೆ. ಅದನ್ನು ತೆಗಿಯೋದಕ್ಕೆ ನಮಗೆ ಕೂಡ ನಮಗೆ ಸ್ವಲ್ಪ ಕಷ್ಟ ಆಗುತ್ತೆ. ಇನ್ನು ಮಗು ಹೇಗೆ ತೆಗೆಯುತ್ತೆ ಅದು ಅಂತ ಅಂದ್ಕೊಂಡು ನಾನು ಏನು ಮಾಡಲಿ, ರಿಟರ್ನ್ ಮಾಡಲಾ ಅಥವಾ ಇರ್ ಇರಲಾ ಅಂತ ನಾನು ಯೋಚನೆ ಮಾಡ್ತಾಯಿದ್ದೆ. ಬಟ್ ಓಕೆ ಓಕೆ ಪ್ರಾಡಕ್ಟ್ ಇದೆ, ಅಷ್ಟೇನು ಚೆನ್ನಾಗಿದೆ ಅಂತಲೂ ಇಲ್ಲ, ಅಷ್ಟೇನು ಚೆನ್ನಾಗಿಲ್ಲ ಅಂತಲೂ ಇಲ್ಲ. ಆದರೆ ಈ ಬಾಕ್ಸ್ಗೆ ನಾನು ಕೊಟ್ಟಿರೋ ರೇಟ್ ತುಂಬ ಜಾಸ್ತಿ ಆಯಿತು ಅಂತ ಅನ್ನಿಸ್ತು. So four hundred and fifty rupees ಈ ಬಾಕ್ಸ್ಗೆ ತುಂಬ ಜಾಸ್ತಿ ಅಂತ ಅನ್ನಿಸ್ತು, ವರ್ತ್ ಅಲ್ಲ ಅಂತ ಅನ್ನಿಸ್ತು. ಸೊ ಓಕೆ ನೋಡೋಣ ಬಿಡು, ಇನ್ನೊಂದು ಎರಡು ಮೂರು ಸಲ ಕೊಟ್ಟು ನೋಡೋಣ, ಅವಳಿಗೆ ಕಂಫರ್ಟಬಲಾಗಿ ತೆಗೆ ತೆಗೆದು ತಿನ್ನೋದಕ್ಕೆ ಬಂದರೆ ಕೊಟ್ಟು ಕಳ್ಸೋಣ, ಇಲ್ಲಾಂದರೆ ಬೇಡ ಅಂತ ಅಂದ್ಕೊಂಡು ಸುಮ್ಮನಾದೆ. ಸೊ ಅದಾದಮೇಲೆ ಅಲ್ಲಿಂದ ನಾನು ಸೊ ಇಲ್ಲಿ ನಾಳೆ ನನ್ನ ಬರ್ಡೇ ಇದೆ. ಸೊ ಬರ್ಡೇಗೆ ರೀಸೆಂಟಾಗಿ ನಾನು ಒಂದು ಬಟ್ ಒಂದು ವೀಡಿಯೋ ಕೂಡ ಮಾಡಿದ್ದೆ. ಒಂದು ಟಾಪ್ ತೊಗೊಂಡಿದ್ದೀನಿ ನನ್ನ ಬರ್ಡೇಗೆ, ಬರ್ಡೇ ಇನ್ನೇ ನನ್ನ ಬರ್ಡೇ ಬರ್ತಾಯಿದೆ, ಅದಕ್ಕೋಸ್ಕರ ಟಾಪ್ ತೊಗೊಂಡಿದ್ದೀನಿ ಅಂತ. ಸೊ ಈ ಒಂದು ಅಂಗಡಿ, ಈ ಒಂದು ಮಾಲ್ ಏನಿದೆ ಬಟ್ಟೆ ಮಾಲು, ತುಂಬಾ ಚೆನ್ನಾಗಿದೆ. ರೀಸೆಂಟಾಗಿ ಓಪನ್ ಆಗಿರೋದು. ಎಲ್ಲ ಪ್ರಾಡಕ್ಟ್ಸ್, ಎಲ್ಲ ಒಂದು ಬಟ್ಟೆಗಳ ಮೇಲೂ ಡಿಸ್ಕೌಂಟ್ಸ್ ಇದೆ ಮತ್ತು ಆಫರ್ಸ್ನ ಬಿಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಸೊ ಇಲ್ಲೇ ತೊಗೊಂಡು ಹೋಗೋಣ. ಆ್ಯಂಡ್ ತುಂಬ ಕಲೆಕ್ಷನ್ಸ್ ಕೂಡ ಇದೆ ಇಲ್ಲಿ, ನಾವು ಯಾವ ಥರ ಕೇಳ್ತೀವೋ ಆ ರೀತಿ ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿಟ್ಟಿದ್ದಾರೆ. ಸೊ ಅದಕ್ಕೆ ಇಲ್ಲೇ ತೊಗೊಂಡು ಹೋಗೋಣ ಅಂತ ಬಂದ್ವಿ. ಸೊ ನೋಡ್ಬೋದು, ಲಾಸ್ಟ್ ಟೈಮ್ ನಾನು ಆಲ್ರೆಡಿ ಇಲ್ಲಿದು ವೀಡಿಯೋನ ಮಾಡಿದ್ದೀನಿ. ಅಲ್ಲಿ ಜಾಸ್ತಿ ಲಾಸ್ಟ್ ಟೈಮ್ ಅಷ್ಟು ಕಲೆಕ್ಷನ್ಸ್ ಏನೂ ಇರಲಿಲ್ಲ. ಈ ಸಲ ಅಂತೂ ತುಂಬಾ ಬಟ್ಟೆ ಜಾಸ್ತಿ ತುಂಬಿಟ್ಟಿದ್ರು, ಸಿಕ್ಕಾಪಟ್ಟೆ ಕಾಲಿಟ್ಟಲ್ಲೆಲ್ಲ ಬಟ್ಟೆಗಳನ್ನೇ ಬಟ್ಟೆಗಳ ರಾಶಿನೇ ಹಾಕ್ಬಿಟ್ಟಿದ್ರು. ಆ್ಯಂಡ್ ಲಾಸ್ಟ್ ಟೈಮ್ ನಾನು ಬಂದಾಗ ರೆಡಿಮೇಡ್ ಬ್ಲೌಸಸ್ ಎಲ್ಲ ನೋಡ್ತಾ ಇದ್ದೆ, ತುಂಬ ಕಲೆಕ್ಷನ್ಸ್ ಇತ್ತು. ಬಟ್ ಈ ಸಲ ಅಷ್ಟು ಇಲ್ಲ ಅಂತ ಅನ್ನಿಸ್ತು. ಅದಾದಮೇಲೆ ಈ ಸೀರೆ ನೋಡ್ತಾ ಇದ್ದೆ ನಾನು. ಲಾಸ್ಟ್ ಟೈಮ್ ನನ್ನ ತಂಗಿ ಬಂದಾಗ ಅವಳು ಇದರಲ್ಲಿ ಪರ್ಪಲ್ ಕಲರಲ್ಲಿ ತೊಗೊಂಡೋಗಿದ್ಲು, ತುಂಬ ಚೆನ್ನಾಗಿತ್ತು. ಅದನ್ನು ನಾನು ನೋಡ್ತಾ ಇದ್ದೆ. ಇವಾಗ ಅವಳು ತೊಗೊಂಡಾಗ six hundred and sixty six rupees ಇತ್ತು. ಬಟ್ ಈ ಟೈಮ್ ಹಂಡ್ರೆಡ್ ರುಪೀಸ್ ಕಡಿಮೆ ಮಾಡಿದ್ದಾರೆ, ಫೈವ್ ಫಿಫ್ಟಿ ಫೈವ್ ರುಪೀಸ್ ಮಾಡಿದ್ದಾರೆ ಆ ಸೀರೆ ಆ ಸೀರೆ. ಸೊ ಅದಾದಮೇಲೆ ಇಲ್ಲಿ ಹೆಣ್ಮಕ್ಳಂದರೆ ಕೇಳಬೇಕಾ, ಎಲ್ಲಿ ಸೀರೆ ಕಾಣುತ್ತೋ ಅಲ್ಲಿ ಕಣ್ಣು ಹೋಗೇ ಹೋಗುತ್ತೆ. ಯಾವ್ದು ಹೇಗಿದೆ, ರೇಟ್ ಎಷ್ಟಿದೆ, ಈ ಸೀರೆಗೆ ಈ ರೇಟ್ ಕೊಡ್ಬೋದಾ, ಬರೀ ಅದೇ ನಾನು ಇಲ್ಲಿ ಇಲ್ಲಿ ಬಂದರೆ ಅದೇ ನೋಡ್ತಾ ಇರ್ತೀನಿ. ಈ ಸೀರೆ ಚೆನ್ನಾಗಿದೆ, ಈ ಸೀರೆಗೆ ಏನು ರೇಟ್ ಇದೆ. ಆ್ಯಂಡ್ ಈ ಸೀರೆ ನನಗೆ ತುಂಬ ಇಷ್ಟ ಆಯಿತು. ಈ ಕಲರ್ ನನ್ನ ಹತ್ರ ಇರಲಿಲ್ಲ, ಈ ಕಲರ್ ತೊಗೋಬೇಕಂತ ಅಂದ್ಕೊತಿದ್ದೆ, ಬಟ್ ಕಾಸ್ಟ್ಲಿ ಅಂತ ಅನ್ನಿಸ್ತು. ಫೋರ್ ತೌಸಂಡ್ ರುಪೀಸ್ ಸಮಥಿಂಗ್ ಏನೋ ಇತ್ತು ಅದು. ನನಗೆ ಅದು ಸ್ವಲ್ಪ ಹೆವಿ ಕಾಸ್ಟ್ಲಿ ಅಂತ ಅನ್ನಿಸ್ತು. ಸೊ ಅದಾದಮೇಲೆ ಈ ಒಂದು ಸೀರೆ ನಂಗೆ ತುಂಬಾ ಇಷ್ಟ ಆಯಿತು. ನನ್ನ ಹಸ್ಬೆಂಡ್ ತಗೋ ಅಂತ ಅಂದರು, ಬಟ್ ನಾನು ಬೇಡ, ನಾನೇನು ಅಷ್ಟೇನು ಸೀರೆ ಏನು ಉಡೋದಿಲ್ಲ. ಯಾವುದಾದ್ರೂ ಒಂದು ಫಂಕ್ಷನ್ ಬಂದರೆ ಅಥವಾ ಏನಾದರೂ ಒಂದು ಈವೆಂಟ್ಸ್ ಅಥವಾ ಏನಾದರೂ ಮನೇಲಿ ಫಂಕ್ಷನ್ ಇದ್ದಾಗ ತೊಗೊಂಡ್ರೆ ಒಂದು ಚೆನ್ನಾಗಿರುತ್ತೆ. ಆ ಸ್ಯಾರಿ ನನಗೆ ತುಂಬ ಇಷ್ಟ ಆಯಿತು. ನೋಡಿಬಿಟ್ಟು ಇಟ್ಬಿಟ್ಟು ಬಂದೆ ಅಷ್ಟೇ. ಸೊ ಅದಾದಮೇಲೆ ದುಪ್ಪಟ್ಟ ಮತ್ತು ನಮಗೆ ಬೇಕಾಗಿರೋ ಕುರ್ ಕುರ್ತಾ ಸೆಟ್ಟು, ಚೂಡಿದಾರ್ ಸೆಟ್ ಈ ಈ ಥರದ್ದೆಲ್ಲ ಸೆಕೆಂಡ್ ಫ್ಲೋರಲ್ಲಿ ಇರುತ್ತೆ ಅಂದ್ಬಿಟ್ಟು ಹೇಳಿದ್ರು. ಸೊ ಅಲ್ಲಿ ನಾವು ಅಲ್ಲಿಂದ ಸೆಕೆಂಡ್ ಫ್ಲೋರ್ಗೆ ಬಂದ್ವಿ. ಇಲ್ಲಿ ನೋಡ್ಬೋದು ಸಿಕ್ಕಾಪಟ್ಟೆ ಬಟ್ಟೆನ ಹಾಕ್ಬಿಟ್ಟಿದ್ದಾರೆ. ಆ್ಯಂಡ್ ಈ ಗೊಂಬೆಗೆ ಹಾಕಿರೋ ಬಟ್ಟೆ ನನಗೆ ತುಂಬಾ ಇಷ್ಟ ಆಯಿತು. ಕಲರ್ ಕೂಡ ತುಂಬಾ ಚೆನ್ನಾಗಿದೆ. ಇಲ್ಲೆಲ್ಲ ಬಟ್ಟೆಗಳು ಈ ಸಲ ನಾನು ತುಂಬ ಬಟ್ಟೆ ಜಾಸ್ತಿ ತುಂಬಿಟ್ಟಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಸೊ ಅದಾದಮೇಲೆ ನಾನಲ್ಲಿ ಕೇಳಿದೆ ದುಪ್ಪಟ್ಟ ಬೇಕು ಅಂತ. ಅವ್ರು ಕರ್ಕೊಂಬಂದು ಇಲ್ಲಿ ತೋರಿಸ್ತಾ ಇದ್ದಾರೆ ದುಪ್ಪಟ್ಟ. ನನಗೆ ಈ ರೀತಿ ಚಮ್ಕಿ ವರ್ಕು ಈ ರೀತಿ ಎಲ್ಲ ನಂಗೆ ಅಷ್ಟು ಇಷ್ಟ ಆಗೋದಿಲ್ಲ, ಸಿಂಪಲ್ಲಾಗಿ ಚೆನ್ನಾಗಿರಬೇಕು. ಸೊ ನನ್ನ ಹತ್ರ ಮುಂಚೆ ಈ ರೀತಿ ಚಮ್ಕಿ ಇರೋದೆಲ್ಲ ಇತ್ತು. ಅದು ಏನಾಗ್ತಿತ್ತು ಅಂದರೆ ಹಾಕ್ಕೊಂಡಾಗ ನನ್ನ ಕೆನ್ನೆ ಹತ್ರ ಎಲ್ಲ ಕತ್ತತ್ರ ಎಲ್ಲ ಹಿಂಗೆ ತರ್ಚೋಗ್ತಾಯಿತ್ತು. ಅದೇ ರೀತಿ ನನ್ನ ಮಗುನ ಎತ್ಕೊಂಡಾಗ ಮಗುಗೂ ಕೂಡ ತರ್ಚ್ತಾಯಿತ್ತು. ಸೊ ನನಗೆ ಆವಾಗಿಂದ ನಾನು ಸ್ವಲ್ಪ ಸಾಫ್ಟ್ ಮೆಟೀರಿಯಲ್ನ ನಾನು ಹಾಕ್ಕೊಳ್ಳೋದಕ್ಕೆ ಅಥವಾ ತೊಗೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಸೊ ಅದಾದಮೇಲೆ ಈ ಒಂದು ಇಲ್ಲಿ ಕೈಯಲ್ಲಿ ಹಿಡ್ದಿರೋದು ನನಗೆ ತುಂಬ ಇಷ್ಟ ಆಯಿತು. ತುಂಬ ಅಂದರೆ ತುಂಬ ಸಾಫ್ಟಾಗಿ ತುಂಬ ಸಿಂಪಲ್ಲಾಗಿ ಚೆನ್ನಾಗಿತ್ತು. ಸೊ ಇದನ್ನೇ ತೊಗೊಂಡೆ. ಅದಾದಮೇಲೆ ನಾನು ನೈಟ್ ಡ್ರೆಸ್ನ ತೊಗೋಬೇಕಂತ ಅಂದ್ಕೊತಾ ಇದ್ದೆ. ತುಂಬ ದಿನದಿಂದ ಅಂದ್ಕೊತಿದ್ದೆ. ತುಂಬ ದಿನ ಅಂದರೆ ನಗು ಬರ್ಬೋದು. ನಾನು ಚಿಕ್ಕ ವಯಸ್ಸಿಂದನೂ ಈ ರೀತಿ ಹಾಕ್ಕೋಬೇಕು, ಈ ರೀತಿ ತೊಗೋಬೇಕು ನೈಟ್ ಡ್ರೆಸ್ ಅಂತ ನಂಗೆ ತುಂಬಾ ಆಸೆ ಇತ್ತು. ಆವಾಗ ತೊಗೊಳೋದಕ್ಕೆ ಆಗ್ತಾ ಇರಲಿಲ್ಲ. ಸೊ ಬೇರೆಯವ್ರು ಹಾಕ್ಕೊಂಡಿರೋದನ್ನ ನೋಡಿ ಇಷ್ಟಪಡ್ತಾಯಿದ್ದೆ. ನಾನು ನಮ್ಮಮ್ಮ ಹಂಗೆ ನಮ್ಮ ಅಪ್ಪಂಗೆಲ್ಲ ಕೇಳ್ತಾಯಿದ್ದೆ, ನಂಗೆ ಈ ರೀತಿ ನೈಟ್ ಡ್ರೆಸ್ ಇಸ್ಕೊಡಿ, ನೈಟ್ ಡ್ರೆಸ್ ಇಸ್ಕೊಡಿ ಅಂತ. ಬಟ್ ಆವಾಗೆಲ್ಲ ಒಂದು ಶಾರ್ಟ್ಸ್, ಟೈಟ್ಸ್ ಶಾರ್ಟ್ಸ್ ಅಂತ ಹೇಳಿ ಆವಾಗ ತುಂಬ ಜಾಸ್ತಿ ಎಲ್ಲ ಮಕ್ಕಳು ಅದೇ ರೀತಿಯೇ ಹಾಕ್ಕೊತಾಯಿದ್ರು. ಅದನ್ನು ಇಸ್ಕೊಟ್ಬಿಟ್ಟು ಒಂದು ಸಿಂಪಲ್ಲಾಗಿ ಒಂದು ಟಾಪ್ ಇಸ್ಕೊಟ್ಬಿಡ್ತಾಯಿದ್ರು, ಇದನ್ನೇ ಮನೆ ಹತ್ರ ಹಾಕ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ, ಇದನ್ನೇ ಹಾಕೋ ಅಂತ. ಸೊ ಇವಾಗ ಎಷ್ಟೋ ವರ್ಷದ ಆಸೆನ ಇವಾಗ ನಾನು ತೊಗೊತಾ ಇದ್ದೀನಿ ಅಂತಲೇ ಹೇಳ್ಬೋದು. ಸೊ ಒಂದು ನೈಟ್ ಡ್ರೆಸ್ನ ತೊಗೊಂಡು ಒಂದು ದುಪ್ಪಟ್ಟನ ತೊಗೊಂಡು ಅಲ್ಲಿಂದ ಹೊರಟ್ವಿ. ಸೊ ಇಲ್ಲಿ ತುಂಬಾ ಚೆಕ್ಕಿಂಗ್ ಎಲ್ಲ ತುಂಬಾ ಸ್ವಲ್ಪ ಟೈಮ್ ಆಗುತ್ತೆ, ಅಲ್ಲಿ ಹೋದರೆ ಮನೆಗೆ ಬರೋದಕ್ಕೆ ಟೈಮ್ ಆಗುತ್ತೆ. ಸೊ ಅದಾದಮೇಲೆ ರಾತ್ರಿ ಹನ್ನೆರಡು ಗಂಟೆ ಕರೆಕ್ಟಾಗಿ ನನ್ನ ಹಸ್ಬೆಂಡು ಈ ರೀತಿ ಕೇಕ್ನ ತಂದು ತಿನ್ನಿಸಿದ್ರು. ನನ್ನ ಮಗಳು ಕೂಡ ಮಲಗಿದ್ಲು. ಸೊ ನಾನು ಹೇಳಿದೆ ಲಾಸ್ಟ್ ನನಗೆ ಹನ್ನೆರಡು ಗಂಟೆಗೆ ಕೇಕ್ ಕಟ್ ಮಾಡೋದಕ್ಕೆ ಕೇಕ್ ಕಟ್ ಮಾಡಬೇಕು ಅಂತ ಕೇಳಿದೆ. ಸೊ ಅಷ್ಟು ರಾತ್ರಿಲಿ ಹನ್ನೆರಡು ಗಂಟೆಯಲ್ಲಿ ದೊಡ್ಡ ಕೇಕ್ ತಂದರೆ ಸುಮ್ಮನೆ ವೇಸ್ಟ್ ಆಗುತ್ತೆ, ಫ್ರಿಜ್ಜಲ್ಲಿಟ್ಟರೆ ಅದು ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ ನಮ್ಮ ಮನೇಲಿ ಯಾರಿಗೂ. ಫ್ರಿಜ್ಜಲ್ಲಿಟ್ಟು ಕೇಕ್ನ ತಿನ್ನಬೇಕಂದ್ರೆ ಅದು ಇಷ್ಟ ಆಗೋದಿಲ್ಲ. ಸೊ ಅದಕ್ಕೆ ಒಂದು ಸಣ್ಣ ಸಣ್ಣದಾಗಿ ಎರಡು ಫ್ಲೇವರ್ದು ಕೇಕ್ ತಂದಿದ್ರು. ಒಂದು ಚಾಕ್ಲೇಟ್ ಕೇಕ್, ನಮ್ಮ ಮಗಳಿಗೆ ಚಾಕ್ಲೇಟ್ ಕೇಕು ತುಂಬಾ ಇಷ್ಟಪಡ್ತಾಳೆ. ಸೊ ಅದಕ್ಕೋಸ್ಕರ ಅವಳಿಗೆ ಒಂದು ಚಾಕ್ಲೇಟ್ ಕೇಕು, ನಮಗೆ ಒಂದು ಪೈನಾಪಲ್ ಕೇಕ್ನ ತೊಗೊಂಡು ಬಂದಿದ್ದರು. ಸೊ ತುಂಬ ಚೆನ್ನಾಗಿತ್ತು. ಸೊ ಹಾಗೆ ರಾತ್ರಿ ಹನ್ನೆರಡು ಗಂಟೆಗೆ ಎದ್ದು ವಿಶ್ ಮಾಡಿ ಕೇಕೆಲ್ಲ ತಿಂದು ಮಲ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು. ನಮ್ಮ ಶ್ರೇಯಾಂಗೆ ಕೇಕ್ ತಂದಿದ್ದಾರೆ, ಎದ್ದೇಳು ಎದ್ದೇಳು ಅಂದಿದ ತಕ್ಷಣ ಅವಳು ಎದ್ದು ಕೂತ್ಕೊಂಡೇ ಬಿಟ್ಲು.
ಕೇಕ್ ನೋಡಿದ ತಕ್ಷಣ ನನಗೆ ವಿಶ್ ಮಾಡು ಅಂದ್ರೂ ಕೂಡ ವಿಶ್ ಮಾಡ್ತಾಯಿಲ್ಲ ಅವಳು. ನನಗೆ ನನಗೆ ಚಾಕ್ಲೇಟ್ ಕೇಕ್ ಬೇಕು, ನನಗೆ ಚಾಕ್ಲೇಟ್ ಕೇಕ್ ಬೇಕು ಅಂತ ಕೈ ತೋರಿಸ್ತಾನೇ ಇದ್ಲು. ನಾನು ಕೇಳ್ತಾ ಇದ್ದೀನಿ ಅವಳಿಗೆ, ಮಮ್ಮಿದು ಬರ್ಡೇ ಕಣೆ ಇವತ್ತು, ವಿಶ್ ಮಾಡು ವಿಶ್ ಮಾಡು ಅಂದ್ರೂ ನನಗೆ ಚಾಕ್ಲೇಟ್ ಕೇಕ್ ಬೇಕು, ನಾನು ಕೇಕ್ ತಿನ್ನಬೇಕು ಅಂತ ಅಲ್ಲೇ ಕೈ ಮಾಡ್ತಾಯಿದ್ಲು ಅವಳು. ಸೊ ಮಕ್ಳಿಗೆ ಏನು ಗೊತ್ತಲ್ವಾ, ಅವಳಿಗೆ ಕೇಕ್ ಕೊಟ್ಟೆ. ಕೇಕ್ ತಿನ್ಕೊಂಡು ಅವಳು ಕೂಡ ಮಲ್ಕೊಂಡ್ಳು. ನಾವು ಕೂಡ ಸೆಲೆಬ್ರೇಟ್ ಮಾಡಿಕೊಂಡು ಕೇಕ್ ತಿನ್ಕೊಂಡು ನಾವು ಕೂಡ ಮಲ್ಕೊಂಡ್ವಿ. ಸೊ ಇವತ್ತು ಕೂಡ ನನಗೆ ಹುಷಾರಿಲ್ಲ. ಸೊ ನಮ್ಮ ನಂದು ಪ್ಲ್ಯಾನ್ ಬೇರೆಯೇ ಇತ್ತು. ಈ ಸರ್ತಿ ನನ್ನ ಬರ್ಡೇ ನಾನು ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ಕೋಬೇಕು. ಇಲ್ಲಿ ನಮ್ಮ ಮನೆ ಹತ್ರ ಒಂದು ಹೋಟೆಲ್ ಇದೆ, ನಾವು ಯಾವಾಗಲೂ ಹೋಗ್ತಾ ಇರ್ತೀವಿ ಹೋಟೆಲ್ಗೆ ಊಟಕ್ಕೆ. ಅಲ್ಲಿ ಒಂದು ಸಣ್ಣದೊಂದು ಸೆಲೆಬ್ರೇಷನ್ ರೂಮ್ ಇದೆ. ಅಲ್ಲಿ ನಾನು ಈ ಸರ್ತಿ ಕೇಕ್ ಕಟ್ ಮಾಡಬೇಕು. ನಾನು ಯಾವತ್ತೂ ಆ ರೀತಿ ನನ್ನ ಲೈಫಲ್ಲೇ ಕಟ್ ಮಾಡಿಲ್ಲ. ಈ ರೀತಿ ಸೆಲೆಬ್ರೇಷನ್ ರೂಮ್ ಆಗಿರ್ಬೋದು, ಆ ರೀತಿ ಎಲ್ಲ ತುಂಬ ಗ್ರ್ಯಾಂಡಾಗಿ ಏನು ಯಾವತ್ತೂ ನಾನು ಸೆಲೆಬ್ರೇಟ್ ಮಾಡ್ಕೊಂಡಿಲ್ಲ. ನನಗದು ಇಷ್ಟನೂ ಆಗೋದಿಲ್ಲ. ಬಟ್ ಈ ಸರ್ತಿ ಏನೋ ಹಂಗೆ ಅನ್ನಿಸ್ತಾ ಇತ್ತು, ನಾನು ಇಲ್ಲಿ ಸೆಲೆಬ್ರೇಟ್ ಮಾಡ್ಕೋಬೇಕು ಅಂತ. ನನ್ನ ಹಸ್ಬೆಂಡು ಆಯಿತು ಮಾಡೋಣ ತಗೋ, ಅಲ್ಲೇ ಹೋಗಿ ಮಾಡೋಣ ಅಂತ ಎಲ್ಲ ಚೆನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಬಟ್ ನನಗೆ ಹುಷಾರಿಲ್ಲದೆ ಇರೋದ್ರಿಂದ ತುಂಬ ಟೂ ಡೇಸಿಂದ ವಾಮಿಟ್ಟು, ಲೂಸ್ ಮೋಷನ್ನು, ಜ್ವರ, ಫುಲ್ಲು ಬಾಡಿ ಪೇನ್ ಇದೇ ರೀತಿ ಇತ್ತು. ನನಗೆ ಏನು ತಿಂದರೂ ಕೂಡ ಡೈಜೆಷನ್ನೇ ಆಗ್ತಾ ಇರಲಿಲ್ಲ ಚೆನ್ನಾಗಿ. ಸೊ ಈ ಸರ್ತಿ ಬರ್ತಡೇ ನಾನು ಚೆನ್ನಾಗಿ ಆಗೋದಿಲ್ಲ ಅಂತ ತುಂಬಾ ಬೇಜಾರು ಮಾಡ್ಕೊಂಬಿಟ್ಟಿದ್ದೆ. ಸೊ ಅದಾದಮೇಲೆ ಹೇಗೋ ಸಣ್ಣದಾಗಿ ಸೆಲೆಬ್ರೇಟ್ ಮಾಡಿದ್ರೆ ಆಯಿತು, ನಾನು ಅಂದ್ಕೊಂಡಂಗೆ ಆಗಿಲ್ಲ ಅಂದ್ರೂ ಸಣ್ಣದಾಗಿ ಸೆಲೆಬ್ರೇಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನನ್ನ ಹಸ್ಬೆಂಡು ಎಷ್ಟೋ ಅವ್ರ ಕೈಲಿ ಎಷ್ಟಾಗುತ್ತೋ ನನ್ನನ್ನು ಎಬ್ಬಿಸಿ ರೆಡಿ ಮಾಡಿ ಕರ್ಕೊಂಡು ಹೋಗಿ ಸೆಲೆಬ್ರೇಟ್ ಮಾಡಿದ್ರು. ಸೊ ಇವಾಗ ನೈಟ್ ಆಗಿದೆ. ಫುಲ್ ನಾನು ಈ ಬರ್ಡೇ ದಿನ ಫುಲ್ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಸೊ ಈ ರೀತಿ ಡ್ರೆಸ್ನ ನಾನು ತೊಗೊಂಡಿದ್ದೆ. ಸೊ ಅದನ್ನೇ ಹಾಕ್ಕೊಂಡಿದ್ದೀನಿ. ನನ್ನ ಮಗಳಿಗೆ ಒಂದು ಮನೇಲಿ ಒಂದು ಹೊಸ ಡ್ರೆಸ್ ಇತ್ತು, ಅದನ್ನೇ ಹಾಕಿದ್ದೀನಿ. ಅವಳು ಕೂಡ ಅವಳೇನು ಅಂದ್ಕೊಂಡ್ಬಿಟ್ಟಿದ್ದಾಳೆ, ಇವತ್ತು ನನ್ನದೇ ಬರ್ಡೇ, ನಾನು ಇವತ್ತು ಕೇಕ್ ಕಟ್ ಮಾಡ್ತೀನಿ ಅಂತ ಅಕ್ಕಪಕ್ಕದ ಅವಳ ಫ್ರೆಂಡ್ಸ್ಗೆಲ್ಲ ಹೋಗಿ ಹೇಳ್ಕೊಂಡು ಬಂದುಬಿಟ್ಟಿದ್ದಾಳೆ. ಅವರೆಲ್ಲ ಬಂದು ಕೇಳ್ತಾ ಇದ್ದಾರೆ, ಇವತ್ತು ಶ್ರೇಯನ್ ಬರ್ಡೇ ಇದೆ, ಕರಿ ಕರಿಯಲ್ವಾ ನೀವು ನಮಗೆ, ನಮಗೆ ಚಾಕ್ಲೇಟ್ ಕೊಡೋದಿಲ್ವಾ, ಕೇಕ್ ಕಟ್ ಮಾಡೋದಿಲ್ವಾ ಅಂತ ಎಲ್ಲ ಬಂದು ಕೇಳ್ತಾ ಇದ್ದಾರೆ. ಅದಾದ ಅವ್ರಿಗೆಲ್ಲ ಹೇಳಿ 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 ಕಳಿಸಿದ್ದಾಯಿತು. ಅವಳ ಬರ್ಡೇ ಅಲ್ಲ, ಇವತ್ತು ನನ್ನ ಬರ್ಡೇ, ನಾನೇನು ಸೆಲೆಬ್ರೇಟ್ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳಿ ಕಳಿಸಿದ್ದಾಯಿತು. ಸೊ ಅದಾದಮೇಲೆ ನೈಟ್ಗೆ ಸಿಂಪಲ್ಲಾಗಿ ಒಂದು ಸಣ್ಣ ಕೇಕ್ ತೊಗೊಂಬಂದು ಕಟ್ ಮಾಡು ಮಾಡಿದ್ವಿ. ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಆಯಿತು. ನಾನು ನಾನು ಅಂದ್ಕೊಂಡಂಗೆ ಆಗಿಲ್ಲ ಅಂದ್ರೂ ಸಿಂಪಲ್ಲಾಗಿ ಸೆಲೆಬ್ರೇಷನ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸೊ ನಾವು ಚಿಕ್ಕವರಾಗಿದ್ದಾಗ ಕೇಕ್ ಕಟ್ಟಿಂಗೆಲ್ಲ ಒಂದು ನಮಗೆ ತುಂಬಾ ಆಸೆ ಇರ್ತಿತ್ತು, ನಾವು ಕೇಕ್ ಕಟ್ ಮಾಡಬೇಕು, ಎಲ್ಲ ನಮ್ಮ ಫ್ರೆಂಡ್ಸ್ನೆಲ್ಲ ಕರಿಬೇಕು ಮನೆಗೆ, ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಬೇಕು. ಸೊ ಈ ರೀತಿ ಎಲ್ಲ ತುಂಬಾ ಆಸೆ ಇತ್ತು. ಬಟ್ ಆವಾಗೆಲ್ಲ ನಮ್ಗೆ ಆ ರೀತಿ ಸಿಗ್ತಾ ಇರಲಿಲ್ಲ, ಸೆಲೆಬ್ರೇಷನ್ ಏನೂ ಆಗ್ತಾ ಇರಲಿಲ್ಲ.
ಸೊ ಒಂದು ಸಲ ಅಂತೂ ನನಗೆ ತುಂಬ ನೆನಪಿದೆ, ನಾನು ಟೆಂತ್ ಸ್ಟ್ಯಾಂಡರ್ಡಲ್ಲೇನೋ ಇದ್ದೆ. ಆವಾಗ ತುಂಬ ನನ್ನ ಬರ್ಡೇ ದಿನ ತುಂಬ ಅಳ್ತಾಯಿದ್ದೆ, ನನಗೆ ಕೇಕ್ ಕಟ್ ಮಾಡಬೇಕು ಅಂತ. ಮನೇಲಿ ಈ ಥರದ್ದು ಯಾವುದೂ ನಮಗೆ ರೂಢಿನೇ ಮಾಡಿಸಿರ್ಲಿಲ್ಲ ಚಿಕ್ಕ ವಯಸ್ಸಿಂದನೂ. ನಾವು ಮನೇಲಿ ಕೇಕ್ ಕಟ್ ಮಾಡಬೇಕು, ಎಲ್ಲರನ್ನೂ ಕರಿಬೇಕು, ಎಲ್ಲರಿಗೂ ಚಾಕ್ಲೇಟ್ಸ್ ಕೊಡಬೇಕು, ನಮ್ಮ ಖುಷಿನ ನಾವು ಈ ರೀತಿ ಸೆಲೆಬ್ರೇಷನಲ್ಲಿ ತೋರಿಸ್ಕೋಬೇಕು, ಆ ಥರ ಏನೂ ನಮಗೆ ಸಿಗ್ತಾ ಇರಲಿಲ್ಲ. ಆವಾಗಂತೂ ನಾನು ಬೇರೆಯವ್ರದ್ದೆಲ್ಲ ನಮ್ಮ ಫ್ರೆಂಡ್ಸ್ದೆಲ್ಲ ನೋಡಿ ನನಗೂ ಕೂಡ ತುಂಬ ಆಸೆ ಆಗಿಬಿಟ್ಟಿತ್ತು. ನಮ್ಮ ಮನೇಲಿ ತುಂಬಾ ಅವತ್ತು ಬರ್ಡೇ ಬರ್ಡೇನೇ ಸೆಲೆಬ್ರೇಷನ್ ಮಾಡ್ಕೊಳ್ಳೋಕ್ಕೆ ಆಗಿರಲಿಲ್ಲ. ತುಂಬ ಅಂದರೆ ತುಂಬ ಅಳ್ತಾಯಿದ್ದೆ ನಾನು. ನಮ್ಮ ಅಪ್ಪಂಗೆ ನಮ್ಮ ಅಮ್ಮನ ಹತ್ರ ಹೇಳ್ಕೊಂಡು ಅವತ್ತು ಊಟನೂ ಕೂಡ ಮಾಡಿರಲಿಲ್ಲ ನಾನು. ತುಂಬ ಎಷ್ಟು ಅಳ್ತಿದ್ದೆ ಅಂದರೆ, ನನಗೆ ಇವತ್ತು ನೀವು ಸೆಲೆಬ್ರೇಷನ್ ಮಾಡಲೇಬೇಕು, ನಂಗೆ ಕೇಕ್ ತರಲೇಬೇಕು, ನೀವು ನಾನು ಕೇಕ್ ಕಟ್ಟಿಂಗ್ ಮಾಡಬೇಕು ಅಂತ. ಸೊ ಕೊನೆಗೂ ಅವ್ರು ನನಗೆ ತಂದು ಕೊಡಲಿಲ್ಲ. ಹತ್ರ ಅಳ್ಕೊಂಡು ಕೂತ್ಕೊ ಅಂದ್ಬಿಟ್ಟು ಸುಮ್ಮನೆ ಸುಮ್ಮನಾಗ್ಬಿಟ್ಟಿದ್ರು. ಸೊ ಅದಾದಮೇಲೆ ನಾನು ಮನೆಗೂ ಹೋಗಿರಲಿಲ್ಲ. ನೀವು ನಂಗೆ ಕೇಕೇ ಕಟ್ ಮಾಡಿಸಲ್ಲ ಅಂದ್ಬಿಟ್ಟು ಹೋಗಿ ಹೊರಗಡೆ ಒಂದು ಸೊಂಪಿತ್ತು, ಏನು ನೀರು ನೀರೆಲ್ಲ ಇರುತ್ತಲ್ವ, ಅದು ಒಂದು ಕಟ್ಟೆ ಥರ ಇತ್ತು, ಅಲ್ಲಿ ಕೂತಿದ್ದೆ. ಅಲ್ಲಿ ಕೂತ್ಕೊಂಡಾಗ ನಮ್ಮ ಮನೆ ಪಕ್ಕದ ಮನೆಯವರು ನೋಡಿಬಿಟ್ಟು, ಯಾಕಮ್ಮ ಅಳ್ತಾ ಕೂತಿದ್ಯಾ ಇಲ್ಲಿ ಅಂತ ಅಂದಾಗ, ಅವ್ರು ಕೇಳಿದ ತಕ್ಷಣ ನನಗೆ ದುಃಖನೇ ತಡೆಯೋಕ್ಕಾಗಲಿಲ್ಲ, ಜೋರಾಗಿ ಅತ್ಬಿಟ್ಟೆ ನಾನು. ಅತ್ತಾಗ ಅವ್ರು ಕೇಳಿದ್ರು, ಯಾಕೆ ಅಳ್ತಿದ್ಯಾ, ಏನಾಯಿತು ಅಂತ ಅಂದಾಗ, ಇವತ್ತು ನನ್ನ ಬರ್ಡೇ, ನನಗೆ ಮನೆಯಲ್ಲಿ ಯಾರೂ ನಂಗೆ ಕೇಕ್ ತಂದು ಸೆಲೆಬ್ರೇಟ್ ಮಾಡ್ತಾಯಿಲ್ಲ ಅಂತ ಅಂದಾಗ ಅವರು, ಅಯ್ಯೋ ಅಷ್ಟೇನಾ ತಾಳು ಅಂದ್ಬಿಟ್ಟು ಅವ್ರು ಹೋಗಿ ದೊಡ್ಡದೊಂದು ಕೇಕು ನಾಲ್ಕೈದು ಪ್ಯಾಕೆಟ್ ಚಾಕ್ಲೇಟ್ಸ್ ಎಲ್ಲ ತಂದು ಕೊಟ್ಬಿಟ್ರಾ. ನಮ್ಮ ಮನೇಲಿ ನಮ್ಮ ಅಪ್ಪ ನಮ್ಮಮ್ಮ ನನ್ನ ಹಿಂಗೆ ನೋಡ್ತಾಯಿದ್ರು. ಅವ್ರು ಬಂದು ನಮ್ಮ ಅಪ್ಪ ಅಮ್ಮಂಗೆ ಹೇಳ್ತಾಯಿದ್ರು, ಸೆಲೆಬ್ರೇಟ್ ಮಾಡಿ ಮಕ್ಳ ಖುಷಿಗಿಂತ ಇನ್ನೇನು ಅಂತ ಅಂದಾಗ ಅವ್ರು ಹೇಳಿದ್ರು, ಇಲ್ಲ ನಮಗೆ ಈ ರೀತಿ ಚಿಕ್ಕ ವಯಸ್ಸಿಂದ ನಾವು ಮಾಡಿಲ್ಲ ಈ ರೀತಿ ಸೆಲೆಬ್ರೇಷನ್ನು, ಈ ರೀತಿ ಇವಾಗ ಮಾಡಿದ್ರೆ ಅದು ಚೆನ್ನಾಗಿ ಅನ್ಸೋದಿಲ್ಲ, ಚಿಕ್ಕ ವಯಸ್ಸಿಂದ ನಾವು ಮಾಡ್ಕೊಂಡು ಬಂದಿದ್ದರೆ ಚೆನ್ನಾಗಿರ್ ಇರುತ್ತೆ, ಬಟ್ ಇವಾಗ ನಾವು ಅಷ್ಟು ಸೆಲೆಬ್ರೇಟ್ ಮಾಡಲ್ಲ ಅಲ್ಲ, ಅದಕ್ಕೆ ನಾವು ತಂದು ಕೊಟ್ಟಿಲ್ಲ, ಮನೇಲೆಲ್ಲ ಸ್ವೀಟ್ಸ್ ಎಲ್ಲ ಮಾಡಿದ್ದೀವಿ ಅಂತ ಹೇಳಿದ್ರು. ಸೊ ಅದಾದಮೇಲೆ ಮನೇಲಿ ಅವತ್ತೇ ಫಸ್ಟ್ ನಾನು ಕೇಕ್ ಕಟ್ ಮಾಡಿದ್ದು ನನ್ನ ಬರ್ಡೇಗೆ. ನಾನು ಟೆಂತ್ ಸ್ಟ್ಯಾಂಡರ್ಡಲ್ಲಿರುವಾಗ. ಸೊ ಕೇಕ್ ಕಟ್ಟಿಂಗೆಲ್ಲ ಆಗಿ ಬೈಸ್ಕೊಂಡು ಸ್ವಲ್ಪ ಚೆನ್ನಾಗಿತ್ತು, ಅದು ಒಂಥರ ಚೆನ್ನಾಗಿತ್ತು. ಸೊ ಇವಾಗ ಹೋಟೆಲ್ಗೆ ಕರ್ಕೊಂಬಂದರು. ನನಗೆ ನಾನು ಹೇಳ್ತಾ ಇದ್ದೆ ನನ್ನ ಹಸ್ಬೆಂಡ್ಗೆ, ನನಗೆ ಹಸಿವಿಲ್ಲ, ನನಗೆ ಡೈಜೆಷನ್ ಆಗ್ತಾಯಿಲ್ಲ, ಹುಷಾರಿಲ್ಲ, ಬೇಡ, ಹುಷಾರಾದಾಗ ಬೇಕಾದರೆ ನೆಕ್ ಯಾವಾಗಾದರೂ ಹೋಗಿ ಊಟ ಮಾಡ್ಕೊಂಬರೋಣ ಅಂತ ಹೇಳಿದೆ. ಸೊ ಇವರು ಇಲ್ಲ, ಬರ್ಡೇ ದಿನ ಹೋಗಿ ಹೋದ್ರೇ ಚೆನ್ನಾಗಿರುತ್ತೆ, ನೀನು ಜಾಸ್ತಿ ತಿನ್ನೋದಕ್ಕೆ ಹೋಗಬೇಡ, ಎಷ್ಟಾಗುತ್ತೋ ಅಷ್ಟು, ಈಗ ನಿಂಗೆ ಹುಷಾರೂ ಇಲ್ಲ, ಅಡುಗೆ ಏನು ಮಾಡ್ತೀಯ ಮನೆಯಲ್ಲಿ. ನನಗೂ ಕೂಡ ನಾನು ನಿಜ ಹೇಳಬೇಕಂದ್ರೆ ಒಂದು ವೀಕಿಂದ ನಾನು ಕರೆಕ್ಟಾಗಿ ಮನೇಲಿ ಅಡುಗೆನೇ ಮಾಡಿರಲಿಲ್ಲ, ಅವ್ರಿಗೂ ಕೂಡ ಸರಿಯಾಗಿ ಹೊಟ್ಟೆನೇ ತುಂಬಿಲ್ಲ, ಅವ್ರಿಗೆ ಅಷ್ಟಾಗಿ ಹೊರಗಡೆ ಫುಡ್ ಅಷ್ಟು ಇಷ್ಟ ಆಗೋದಿಲ್ಲ. ಇವತ್ತು ಬರ್ಡೇ ಅನ್ನೋ ನೆಪದಲ್ಲಿ ನಡಿ ಹೋಗೋಣ, ನನ್ನ ನನಗೂ ಸರಿಯಾಗಿ ಒಂದು ವಾರದಿಂದ ಊಟ ಸರಿಯಾಗಿ ಆಗಿಲ್ಲ, ನಿನಗೆ ಲೈಟಾಗಿ ಏನಾದರೂ ತಗೋ, ನೀನು ಕೂಡ ಸರಿಯಾಗಿ ಊಟ ಮಾಡಿಲ್ಲ, ಟ್ಯಾಬ್ಲೆಟ್ಸ್ ತುಂಬ ಇದೆ, ಲೈಟಾಗಿ ಏನಾದರೂ ಊಟ ಮಾಡು, ಊಟ ಮಾಡ್ಕೊಂಡು ಬರೋಣ ಅಂತ ಹೇಳಿಬಿಟ್ಟು ಬಂದ್ವಿ. ಸೊ ಬಂದಮೇಲೆ ನನಗೆ ಸ್ವಲ್ಪ ಬಾಯಿ ಎಲ್ಲ ಫುಲ್ಲು ನನಗೆ ಜ್ವರ ಎಲ್ಲ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡು ಒಂಥರ ಬಾಯಿ ಸ್ವಲ್ಪ ಸ್ಪೈಸಿ ಕೇಳ್ತಾಯಿತ್ತು. ಸೊ ಅದಕ್ಕೋಸ್ಕರ ನಾನೊಂದು ವೆಜ್ ಮೆಂಜು ಸೂಪು ಒಂದು ತೊಗೊಂಡ್ವಿ. ಅದಾದಮೇಲೆ ಪನ್ನೀರ್ ಟಿಕ್ಕಾ ಮಸಾಲ ಮತ್ತು ಚಪಾತಿ ತೊಗೊಂಡ್ವಿ. ನನಗೆ ಇವಾಗಿವಾಗ ಹೊರಗಡೆ ಫುಡ್ಡು ಜಾಸ್ತಿ ನನಗೆ ಆಗಿ ಬರ್ತಾನೇ ಇಲ್ಲ. ಲೈಕ್ ಎಲ್ಲರಿಗೂ ನಂಗೆ ನಾನು ಮುಂಚೆ ಎಷ್ಟು ಪಾನಿಪುರಿ, ಬೇಲ್ಪುರಿ ಈ ಥರದ್ದೆಲ್ಲ ಎಷ್ಟು ಇಷ್ಟಪಟ್ಟು ತಿಂತಾಯಿದ್ದೆ, ಇವಾಗ ಅದನ್ನು ನೋಡಿದ್ರೆ ಸಾಕು ನಂಗೆ ವಾಮಿಟ್ ಬರೋಂಗಾಗುತ್ತೆ. ಒಂದು ಸಿಕ್ಸ್ ಸೆವೆನ್ ಮಂತ್ಸೇ ಆಯ್ತೇನೋ ನಾನು ಪಾನಿಪುರಿ ಅದೆಲ್ಲ ಬಿಟ್ಬಿಟ್ಟು, ನಾನು ಜಂಕ್ ಫುಡ್ಡೆಲ್ಲ ಬಿಟ್ಟು ನಾನು ಒಂದು ಸಿಕ್ಸ್ ಸೆವೆನ್ ಮಂತ್ಸೇ ಆಗೋಯ್ತೇನೋ. ಅದು ನೋಡಿದ್ರೆ ಸಾಕು ನನಗೆ ಏನೋ ಒಂಥರ ವಾಮಿಟ್ ಬರೋ ರೀತಿ ಫೀಲ್ ಆಗುತ್ತೆ. ಬೇರೆಯವ್ರು ತಿನ್ನೋದು ನೋಡಿದ್ರು ಕೂಡ ಹೆಂಗಪ್ಪ ತಿಂತಾರೆ ಅವರು ಅಂತ ಅನಿಸ್ಬಿಡುತ್ತೆ ನನಗೆ. ಸೊ ಫ್ರೆಂಡ್ಸ್, ಇವಾಗ ಊಟ ಎಲ್ಲ ಆಯಿತು, ಸೆಲೆಬ್ರೇಷನ್ ಕೂಡ ಆಯಿತು, ಮನೆಗೆ ಹೊರಟಿದ್ದೀವಿ. ಸೊ ಇವತ್ತು ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಮೇನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you so much.